ಮಕ್ಕಳಿಗೆ ಆಟ ಆಡೋದು ಹೇಳ್ಕೊಡ್ರಿ. ಆಟ ಆಡೋದರ ಜೊತೆಗೆ ನಿಮ್ಮ ತ್ಯಾಗ ಬಲಿದಾನಗಳನ್ನು ತಿಳಿಸ್ಕೊಡ್ರಿ. ಯಾಕಂತಂದ್ರೆ ಮಕ್ಕಳಿಗೆ ಇವತ್ತು ಹೆಂಗಾಗ್ಲಿಕತ್ತದ ಅಂತಂದ್ರೆ, ಆಟ ಆಡೋದು ಒಂದೇ ಖರೆ, ಆದರೆ ಅದರ ಹಿಂದೆ ಇರತಕ್ಕಂಥ ತಂದೆ ತಾಯಿಗಳ ತ್ಯಾಗ ಬಲಿದಾನದ ಅರಿವು ಇಲ್ಲದಂತೆ ಆಗದ. ಹಿಂಗಾಗಿನೇ ವೃದ್ಧಾಶ್ರಮದೊಳಗ ವಯಸ್ಸಾದವರ ಸಂಖ್ಯೆ ಜಾಸ್ತಿ ಆಗ್ಲಿಕತ್ತದ. ನನಗೆ ಕೆಲವೊಮ್ಮೆ ಸಿಟ್ಟು ಬರೋದು ಯಾಕಂತಂದ್ರೆ, ಹೊಸದಾಗಿ ಬಂದಂತಹ ಚಿಗುರು ಹಳೆ ಬೇರನ್ನ ಲಕ್ಷ್ಯದೊಳಗೆ ಇಟ್ಕೊಳ್ಳೋದಿಲ್ಲ. ಆದ್ರೆ ಹಳೆ ಬೇರಿಗೆ ಬಹಳ ಕಿಮ್ಮತ್ತದ. ಆ ಹಳೆ ಬೇರು ಇರಲಿಲ್ಲ ಅಂದ್ರೆ ಹೊಸ ಚಿಗುರು ಬರಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಮಕ್ಕಳಿಗೆ ಕನಸನ್ನ ಕಟ್ಟಿಕೊಡುವಂತಹ ತಂದೆ ತಾಯಿಗಳು ಎಲ್ಲೋ ಆ ಕನಸಿನೊಳಗೆ ಕಳೆದು ಹೋಗ್ಬಿಡ್ತಾರ. ಹಾಗಿದ್ರೆ ಕನಸಿನೊಳಗ ಏನು ತಮ್ಮ ಮಕ್ಕಳು ಆಗಬೇಕು ಅಂತ ಹೇಳಿ ಇಷ್ಟಪಟ್ಟಿರ್ತಾರ ತಂದೆ ತಾಯಿಗಳು, ಅಂತಹ ಇಷ್ಟಪಟ್ಟಿದ್ದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರ ಅಂತನ್ನುವುದನ್ನ ಹೇಳೋದು ಯಾಕೆ ನೆನಪು ಹಾರಬೇಕು? ನಾನು ಪ್ರತಿಯೊಂದು ಬಾರಿಯೂ ಕೂಡ ಈ ಎಲ್ಲ ಆಲೋಚನೆಗಳನ್ನ ವಿಚಾರ ಮಾಡ್ತಿರ್ತೇನೆ. ಈ ವಿಚಾರಧಾರೆಗಳು ಬಂದಾಗ ನನಗನ್ಸೋದೇನು ಅಂತಂದ್ರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ಮಕ್ಕಳಿಗೆ ಈ ತಿಳುವಳಿಕೆಯನ್ನು ಮುಖ್ಯವಾಗಿ ಹೇಳಬೇಕು. ಮನಿ ಒಳಗ ಒಂದು ಸಾಮಾನ್ ಬಂತು ಅಂತಾರೆ, ಅವ್ರನ್ನ ನಾವೆಲ್ಲೋ ಆಟ ಆಡ್ಲಿಕ್ಕೆ ಕರ್ಕೊಂಡು ಹೋಗ್ತೇವೆ ಅಂತಂದ್ರೆ ಅದಕ್ಕೆ ಖರ್ಚು ಮಾಡುವಂತಹ ರೊಕ್ಕದಿಂದ ಹಿಡ್ಕೊಂಡು ನಾವು ಪಟ್ಟಂತಹ ಪರಿಶ್ರಮಗಳು ಏನೇನು ಅಂತನ್ನುವುದನ್ನ ಮಕ್ಕಳಿಗೆ ನಾವು ತಪ್ಪದ ತಿಳಿಸ್ಬೇಕು. ಇಂತಹ ಸಣ್ಣ ಸಣ್ಣ ಜಾತ್ರೆಗಳಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಜೀವನದ ನಿರ್ಣಯಗಳಾದಂತಹ ಕಾಲೇಜ್ ಫೀಸು, ಸ್ಕೂಲ್ ಫೀಸು, ಬಟ್ಟಿ ಬರಿ, ಗಾಡಿ, ಮತ್ತೊಂದು ಮುಗಿದೊಂದು, ಇದೆಲ್ಲನೂ ತಂದೆ ತಾಯಿಗಳು ಒಂದು ಹಂತಕ್ಕೆ ಒದಗಿಸ್ಕೊಡ್ತಾರ. ಹಂಗೆ ಒದಗಿಸ್ಕೊಟ್ಟಂತಹ ತಂದೆ ತಾಯಿಗಳಿಗೆ ಗೌರವ ಸಿಗಬೇಕು ಅಂತಂತಂದ್ರೆ ನಾವು ಮಾಡುವಂತಹ ಕೆಲಸ ಏನು ಅಂತಂತಂದ್ರೆ ಅವ್ರನ್ನ ತಲೆ ಒಳಗೆ ಇಟ್ಕೊಂಡು ನಾವು ಯಾವತ್ತಿದ್ರೂ ಕೂಡ ಕೆಲಸ ಮಾಡಬೇಕು. ಬಹುಶಃ ಎಲ್ಲರಿಗೂ ಗೊತ್ತಿದ್ದಿದ್ದದ, ಅದನ್ನ ನಾ ಏನು ಹೇಳು ಕಾರಣಿಲ್ಲ. ಆದ್ರೆ ಮಕ್ಕಳು ಮುಂದೆ ಬಂದಾಗ ತಂದೆ ತಾಯಿಗಳಷ್ಟು ಬೇರೆ ಯಾರೂ ಸಂತೋಷ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕ ಅಂತಂತಂದ್ರೆ ನಿಸ್ವಾರ್ಥವಾಗಿ ನೀರ್ ಹಾಕಿರ್ತಾರ ಅವರು ಗಿಡಕ್ಕ ಬೆಳಿಲಿ ಅಂತ ಹೇಳಿ. ಸೊ ಆ ಬೆಳಿಲಿ ಅಂತ ಹೇಳಿ ಗಿಡಕ್ಕೆ ನೀರ್ ಹಾಕಿದಾಗ ಆ ಗಿಡ ಬೆಳೆದು ಬೇರೆಯವರಿಗೆ ಹಣ್ಣು ಕೊಡಬಾರ್ದು, ಯಾರಿಗೆ ನೀರ್ ಹಾಕಿ ಕೊಟ್ಟಿರ್ತಾರ ಆ ನೀರು ಹಾಕಿದಂಥವ್ರಿಗೆ ಮೊದಲು ಕೊಟ್ಟು ಆಮೇಲೆ ಉಳಿದವ್ರಿಗೆ ಪರ್ಯಾಪ್ತವಾಗಿ ಹಣ್ಣುಗಳನ್ನ ಕೊಡ್ಕೋತ ಹೋಗ್ಬೇಕು. ಸೊ ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡಾಗ ಜೀವನ ಅಂತನ್ನೋದು ಒಂದು ದೊಡ್ಡ ತಿಳುವಳಿಕೆಯ ಆಟ. ಸೊ ಈ ಆಟದೊಳಗ ನಾವು ಇರಬೇಕು ಅಂತಂತಂದ್ರೆ ನಮ್ಮ ಮಕ್ಕಳಿಗೆ ತಿಳುವಳಿಕೆ ಅವಾಗವಾಗ ಹೇಳ್ತಿರ್ಬೇಕು. ಅಪ್ಪ ಎಷ್ಟು ಕಷ್ಟಪಡ್ತಾನ, ತಾಯಿ ಎಷ್ಟು ಕಷ್ಟಪಡ್ತಾಳ, ಮನೆಯ ಅಜ್ಜ ಅಜ್ಜಿ ಎಷ್ಟು ಕಷ್ಟಪಟ್ಟಾರ, ಹೀಗಾಗಿ ನಾವು ಇವತ್ತಿನ ದಿವಸ ಕೂತು ಇವನ್ನೆಲ್ಲ ತಿನ್ಲಿಕತ್ತೇವಿ ಅಂತನ್ನುವುದು ಅವರಿಗೆ ನಾವು ತಿಳಿಸ್ಬೇಕು. ಆಟ ಆಡ್ಕೋತ ಆಡ್ಕೋತಾನೆ ಜೀವನದ ಪಾಠ ಮಾಡೋದನ್ನ ನೆನಪಾರಬಾರ್ದು. ಹೀಗೆ ಆಟ ಪಾಠಗಳ ನಡಬರ್ಕ ಮಕ್ಕಳು ಬೆಳಿತಾರ ನೋಡ್ರಿ, ಆ ಬೆಳವಣಿಗೆನೆ ಬಹಳ ಚಂದ. ಹಿಂಗಾಗಿ ಮಕ್ಕಳನ್ನ ಬೆಳೆಸೋದು ಅಂತನ್ನೋದು ಕೂಡ ಒಂದು ಕಲೆ. ಯಾಕ ಒಂದು ದಿವಸದ ಕೆಲಸ ಅಲ್ಲಿದು ಮಕ್ಕಳನ್ನ ಬೆಳೆಸೋದು, ಇದು ನಿತ್ಯದ ಕಲೆ. ಹಂಗಿರ್ತಿರ್ಬೇಕಾದ್ರ ಪ್ರತಿ ಬಾರಿಯೂ ನಾವು ಪರ್ಫೆಕ್ಟ್ ಇರ್ತೇವೆ ಅಂತ ಹೇಳಲಿಕ್ಕೆ ಆಗಂಗಿಲ್ಲ. ಆದ್ರೆ ಪರ್ಫೆಕ್ಷನ್ ಅನ್ನ ಹುಡುಕಿಕೊಂಡು ಹೋಗುವಂತಹ ಮಕ್ಕಳಿಗೆ ನಾವು ಪರ್ಫೆಕ್ಟ್ ಆಗಿದ್ದೇವೆ ಅಂತ ಅನ್ನೋದಕ್ಕಿಂತ ನಾವು ಎಷ್ಟು ಪರ್ಫೆಕ್ಟ್ ತನದಿಂದ ಕೆಲಸ ಮಾಡೇವಿ ಅಂತ ಅನ್ನೋದನ್ನ ನಾವು ಹೇಳ್ಕೋತ ಹೋಗ್ಬೇಕು. ಹಿಂಗ ಪ್ರತಿಯೊಂದು, ಪ್ರತಿನಿತ್ಯ, ಪ್ರತಿ ಕ್ಷಣ, ಪ್ರತಿ ಆಯಾಮದೊಳಗೂ ಕೂಡ ಮಕ್ಕಳಿಗೆ ತ್ಯಾಗ ಬಲಿದಾನಗಳ ಬಗ್ಗೆ ನಾವು ತಿಳಿಸ್ಕೊಡ್ಲೇಬೇಕು. ಅಂದಾಗ ಮಾತ್ರ ನಮ್ಮ ಮುಂದಿನ ಭವಿಷ್ಯ ಸುರಕ್ಷಿತವಾಗ್ತದೆ. ಒಬ್ಬ ತಂದೆಯಾಗಿ ನಾನು ಈ ಮಾತು ಇವತ್ತಿನ ದಿವಸ ಹೇಳಿಗತ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ನಿಮ್ಮ ತ್ಯಾಗ ಬಲಿದಾನಗಳ ಬಗ್ಗೆ ತಿಳಿಸ್ರಿ. ನಾಳೆ ಯಾರೋ ಬಂದು ಆ ಆಟ ಕೆಡಿಸಿ ನಿಮ್ಮ ಮಕ್ಕಳೇ ನಿಮ್ಮ ಮಾತು ಕೇಳ್ದಂಗ ಮಾಡೋಕ್ಕಿಂತ ಮೊದ್ಲೇಕ ನೀವು ಮಾಡಿದಂತಹ ತ್ಯಾಗ ಬಲಿದಾನಗಳನ್ನ ಮಕ್ಕಳಿಗೆ ತಿಳಿಸಿ. ಅವರಿಂದ ನೀವು ಅಪೇಕ್ಷಾ ಪಟ್ಟಿದ್ದು ಪ್ರೀತಿ. ಸೊ ಆ ಪ್ರೀತಿ ವಿಶ್ವಾಸಗಳನ್ನ ಕಡೆವರೆಗೂ ಪಡಿಲಿಕ್ಕೆ ಅವರಿಗೆ ನಾವು ಕೊಡಬೇಕಾದದ್ದೇ ತಿಳುವಳಿಕೆ. ಇಲ್ಲಾಂದ್ರೆ ಜೀವನ ಹಿಂಗ ತಿರುವು ಹೊಡಿತದ ಅಂತಂದಂದ್ರೆ ನಿಮಗೆ ಗೊತ್ತಾಗುವುದಿಲ್ಲ. ಯಾವಾಗ ನೀವು ಹಳೆಯೊಬ್ಬರಾಗ್ಬಿಟ್ರಿ, ಹೊಸಬ್ರು ಬಂದು ಎಲ್ಲ ತೆಗೆದುಕೊಂಡು ಹೋಗ್ಬಿಟ್ರು ಅಂತನ್ನೋದೇ ಅರ್ಥ ಅನರ್ಥ.